ಸ್ವಲ್ಪ ಗುಲ್ಡುಗಳು ಇರ್ತಾರೆ, ನಾನು ಹಂಗೆ ಹೇಳಲೇಬೇಕಾಗುತ್ತೆ. Okay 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 sorry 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 ಇನ್ನೂ ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಇದೆ, ಅದು ಮರ್ತೋಗ್ಬಿಟ್ಟು ಅದು ಎಂಡ್ ಆಫ್ the ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಈ ಗಾಡಿ ಬಗ್ಗೆ ನಾನು ನೆಗೆಟಿವ್ ವಿಡಿಯೋ ಮಾಡ್ತಿದ್ದೀನಿ, ನನಗೆ ನಾನೇ ಮೆಟ್ಟಲ್ ಹೊಡ್ಕೋಬೇಕು. ಗುಂಡುಗಿರೋ ಮಗು ನೋಡಿದಿರ ನೀವು? ಆ ಗುಂಡುಗಿರೋ ಮಗುದು ಗಲ್ಲ ಮುಟ್ಟಿದ್ರೆ ಹೆಂಗಿರುತ್ತೆ ನೋಡಿ, ಆ ಥರ ಸಾಫ್ಟ್ ಆಗಿದೆ. Hi guys, bigbangbiker ಇಲ್ಲಿ, welcome back to another video on my channel. ನಾನು ಈ ಕೋಲಾರ ಹತ್ರ ಈ ಲೊಕೇಶನ್ ಹತ್ರ ಬಂದಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬೋದು ನಾನೊಂದು ಒಳ್ಳೆ ವಿಡಿಯೋ ಮಾಡೋಕ್ಕೆ ರೆಡಿ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ರಿವ್ಯೂ ವಿಡಿಯೋಸು, ಪಾಸಿಟಿವ್ ವಿಡಿಯೋಸ್ ಅದೆಲ್ಲ ಮಾಡೋಕ್ಕಿಂತ ಮುಂಚೆ ಒಂದು ಕಂಪ್ಲೀಟ್ ನೆಗೆಟಿವ್ ವಿಡಿಯೋ ಕೂಡ ಕ್ಲೀನಾಗಿ ಡಿಸ್ಕ್ರೈಬ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಫ್ಯೂ ನೆಗೆಟಿವ್ಸ್ ಇದೆ, ಆ ನೆಗೆಟಿವ್ಸ್ ಅಷ್ಟು ಕಚ್ಚಡ ನೆಗೆಟಿವ್ ಅಂದರೆ ಅಷ್ಟು ನೆಗೆಟಿವ್. ನನಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿತ್ತು ಆಲ್ರೆಡಿ, ಬಟ್ ಸ್ಟಿಲ್ ನಾನು ಈ ಬೈಕ್ ತೊಗೊಂಡಿದ್ದೀನಿ ಏನಕ್ಕಂದ್ರೆ ನೋಡ್ರಿ ಎಂಥ ಸೆಕ್ಸಿ ಬ್ಯೂಟಿ ನೋಡ್ರಿ ಇವಳು, ಮೈ ಗಾಡ್. ನಾನು ಕೌಲ್ ಬೇರೆ ಹಾಕ್ಬಿಟ್ಟಿದ್ದೀನಲ್ವಾ ಗಾಡಿಗೆ, ಇನ್ನು ಇನ್ ಸಿಂಕ್ ಆಗಿ ಕಾಣಿಸ್ತಾ ಇದೆ. ಅಲ್ಲಿ ಹಿಂದ್ಗಡೆ ನೋಡಿ, wow, this is how you are suppose to ride the seven six five R S. Okay, so ಬನ್ನಿ ಶುರು ಹಚ್ಕೊಳ್ಳೋಣ. First major major negative thing ಈ ಗಾಡಿ ಬಗ್ಗೆ, ಈ ಅಂಡರ್ ಸೈಡ್ ಬೆಲ್ಲಿ. ಇದು ಕ್ಯಾನ್ ಇದೆಯಲ್ಲ, ಇದು ತುಂಬಾ ಕೆಳಗಿದೆ. Rest of the part sump ಇರಲಿ, ಎಕ್ಸಾಸ್ಟ್ ಇರಲಿ, ಅದೆಲ್ಲ ಮೇಲಿದೆ. ಮತ್ತೆ ಇದು ಮೂರು ಬ್ಯೂಟಿಫುಲ್ ಆಗಿ ಎಕ್ಸಾಸ್ಟ್ ಬರ್ತಿರೋದಿದೆಯಲ್ಲ ಇಂಜಿನಿಂದ, ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಆ ಕ್ಯಾನು ಪಿಲ್ಲಿಯನ್ನು ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ರೆ ಕಚಡ ಹಂಪ್ ಬಂತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಹೊಡ್ಕೊಳ್ಳುತ್ತೆ. ಪ್ರತಿ ಸತಿ ಅದು ಸ್ಕ್ರೇಪ್ ಆಗುತ್ತೆ. ಅದು ಸ್ಕ್ರೇಪ್ ಆದಾಗ ಒಂಥರ ಬೇಜಾರು ಆಗುತ್ತೆ, ಅದೊಂದು ಅವ್ರು ಸರಿ ಮಾಡೋಕ್ಕಾಗ್ಲಿಲ್ವಲ್ಲ ಈ ಗಾಡೀಲಿ ಅಂತ ಅಂದ್ಬಿಟ್ಟು. ಅದಕ್ಕೇನಾದ್ರೂ ಒಂದೊಂದು ಸೊಲ್ಯೂಷನ್ ಕಂಡಿಡ್ಕೊಳ್ಳೇಬೇಕು. ನೆಕ್ಸ್ಟ್ ಈ ಫ್ರಂಟು ಸಖತ್ತು ಲುಕ್ ಇದೆ, ತಡೀರಿ ಆನ್ ಮಾಡುವ. ಆಹಾ, ನೋಡ್ರಿ ಅದು ಎಷ್ಟು ಸಖತ್ತಾಗಿದೆ ಕಣ್ಗಳು, that is next level. ಆದರೆ ಇಲ್ಲಿ ಎರಡು ಪ್ರಾಬ್ಲಮ್ ಇದೆ. ಯಾರು ಗುರು ಇದಕ್ಕೆ ನಂಬರ್ ಪ್ಲೇಟ್ ಈ ಥರ ಡಿಸೈನ್ ಮಾಡ್ತಾರೆ ಹೇಳಿ ನೀವೇ? ನಂಬರ್ ಪ್ಲೇಟ್ ಹೋಲ್ಡರ್ ನೋಡಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಇಲ್ಲೇ ಏರ್ ಇಂಟೇಕ್ ಇದೆ, ಇದು ರ್ಯಾಮ್ ಏರ್ ಇಂಟೇಕ್ ಅಂತಾರೆ. ಇಲ್ಲಿಂದನೇ ಎಕ್ಸ್ಟ್ರಾ ಗಾಳಿ ಒಳಗೆ ಹೋಗ್ಬಿಟ್ಟು ಏರ್ ಬಾಕ್ಸ್ಗೆ ಹೋಗಿ ಕಂಬಸ್ಚನ್ ಅಲ್ಲಿ ಇನ್ನ ಫಾಸ್ಟರ್ ಕಂಬಸ್ಚನ್ ಆಗಲಿ, ಬೆಟರ್ ಕಂಬಸ್ಚನ್ ಆಗಲಿ ಅಂತ ಹೇಳ್ಬಿಟ್ಟು ಕೊಟ್ಟಿರೋದು. ಇದು ಎಷ್ಟೊಂದು eight hundred nine hundred C C ಗಾಡಿಗಳಲ್ಲೂ ಇಲ್ಲ, ಡೈರೆಕ್ಟ್ ಆಗಿ ನಿಮಗೆ ಒನ್ ತೌಸಂಡ್ ಸಿ ಸಿ ಗಾಡಿಗಳಲ್ಲೇ ಬರೋದು. ಅದ್ರ ಮುಂದೆ ನಂಬರ್ ಪ್ಲೇಟ್ ಇಷ್ಟು ಅಗ್ಲಕ್ಕೆ ಹಾಕ್ಬಿಟ್ರೆ ಗಾಡಿದ ಲುಕ್ಕು ಹಾಳಾಗೋಗುತ್ತೆ, ಮತ್ತೆ ಅಲ್ಲಿ ರೇ ಏರ್ ಇಂಟೇಕು ಕರೆಕ್ಟಾಗಿ ಆಗೋದಿಲ್ಲ. ಸೊ ನಂಗೆ ಇದೊಂದು ತುಂಬ ಬೇಜಾರಾಯಿತು. ಥರ್ಡ್ ನೆಗೆಟಿವ್ ಅಂತ ಹೇಳಿದ್ರೆ, ಹದಿನೈದೂವರೆ ಲಕ್ಷ ಕೊಟ್ಟಿರೋ ಗಾಡಿ ಇದು. ಇದು ಕೊಟ್ಟಿರೋ ವಿಂಡ್ ಸ್ಕ್ರೀನ್ ನೋಡ್ರಿ ಇಲ್ಲಿ. ಇದು ಕ್ಲೀನಾಗಿ ಒಂದು ಪ್ರಾಪರಾಗಿ ಒಂದು ವಿಶ್ ವಿಂಡ್ಶೀಲ್ಡ್ ಡಿಸೈನ್ ಮಾಡಿ ಕೊಡ್ಬೋದಾಗಿತ್ತು ತಾನೆ. ನನಗೆ ಗೊತ್ತು ಇದು ನೇಕೆಡ್ ಗಾಡಿ ಅಂತ, ಬಟ್ ಅದು ಆಪ್ಷನಲ್ ಎಕ್ಸ್ಟ್ರಾ. ನಿಮ್ಗೆ ಆ ವಿಂಡ್ಶೀಲ್ಡ್ ತೊಗೊಳಕ್ಕೆ ಹೋದರೆ ಅದೇ ಇಪ್ಪತ್ತೈದು ಸಾವಿರನೋ ಏನೋ ಇದೆ. ಅದನ್ನ ಏನಕ್ಕೆ ಆಲ್ರೆಡಿ ಗಾಡೀಲಿ ಇನ್ಕ್ಲೂಡ್ ಮಾಡಲಿಲ್ಲ, ಇದೇನಕ್ಕೆ ಇಷ್ಟೇ ಇಷ್ಟು ಚಿಕ್ಕದು ಕೊಟ್ಟಿದ್ದಾರೆ? ಟು ಬಿ ಆನೆಸ್ಟ್, ನನಗೆ ಗಾಡಿ ಬಗ್ಗೆ ನೆಗೆಟಿವ್ ವಿಡಿಯೋ ಮಾಡೋದಕ್ಕೆ ತುಂಬ ಬೇಜಾರಾಗ್ತಿದೆ. Because boys, it's an ultimate ultimate naked bike. ಇದು ಎಷ್ಟು ಜನ ಡ್ರೀಮ್ ಬೈಕು ಗೊತ್ತಾ? ಡ್ರೀಮ್ ಬೈಕ್ ಅಂದಿದ ತಕ್ಷಣ ನಾನು ಹೇಳ್ತೀನಿ, ಓಕೆ ಇದು ಜ್ಞಾಪಕ ಬಂತು. ಎಷ್ಟೊಂದು ಜನ ಸ್ವಲ್ಪ ಗುಲ್ಡುಗಳು ಇರ್ತಾರೆ, ನಾನು ಹಂಗೆ ಹೇಳಲೇಬೇಕಾಗುತ್ತೆ. ಈ ಮುಂದ್ಗಡೆ ಹೆಡ್ಲೈಟ್ನ ನೋಡ್ಬಿಟ್ಟು ಬ್ರೋ ಟಿ ವಿ ಎಸ್ ರೈಡರ್ ಥರ ಕಾಣಿಸುತ್ತೆ ಬ್ರೋ ಅಂತ ಹೇಳ್ತಾರೆ. ಇದು ನೆಗೆಟಿವ್ ಅಲ್ಲ, ಅದು ಅವ್ರ ಮೈಂಡ್ ಸೆಟ್ಟೇ ನೆಗೆಟಿವು. ಅಂಥವ್ರು ಯಾರ್ಯಾರು ಹೇಳ್ತಾರೋ ನೀವು ಬರೀ ಟಿ ವಿ ಎಸ್ ರೈಡರ್ ತೊಗೊಳ್ಳೋ ಥರನೇ ಆಗಲಿ, ಯಾರು ಇದನ್ನು ಡ್ರೀಮ್ ಬೈಕ್ ಅಂತ ಅಂದ್ಕೊಂಡು ಇದನ್ನು ಓಡಿಸ್ಬಿಟ್ಟು ಹುಚ್ಚರ ಥರ ಅದ್ರ ಪ್ರೀತಿ ಮಾಡ್ಕೊಂಡು ತೊಗೊತಾರೋ ಅವ್ರಿಗೆಲ್ಲರೂ ಆರ್ ಎಸ್ ತೊಗೊಳ್ಳೋ ಥರ ಆಗಲಿ. ಎನಿವೇಸ್, ಅದನ್ನು ಹೇಳಬೇಕು ಅಂತ ಅನ್ನಿಸ್ತಿತ್ತು, ಹೇಳಿದ್ದೀನಿ. ನೆಕ್ಸ್ಟ್ ನೆಗೆಟಿವ್ ಏನು ಏನಾಯಿತು ಅಂತ ಹೇಳಿದ್ರೆ, ಮೊನ್ನೆ ಆಕ್ಸಿಡೆಂಟ್ ಆಗಿ ನಿಮಗೆ ಗೊತ್ತು, ಇವಳುದವನು ಇಲ್ಲಿ ನೋಡಿ ರೇಡಿಯೇಟರ್ ಆಚೆ ಬಂದಿರೋದ್ರಿಂದ ಅವ್ನು ಇಲ್ಲಿಂದ ಬಂದು ಡೈರೆಕ್ಟಾಗಿ ಇದಕ್ಕೆ ಹೊಡೆದ. ಇಲ್ಲಿ ನೋಡಿ, ಇಲ್ಲಿ ಆಚೆನೇ ಎಕ್ಸ್ಪೋಸ್ ಆಗಿದೆ. ಇದಕ್ಕೆ ಏನಾದರೂ ಮಾಡಿ ಒಂದು ಪ್ರೊಟೆಕ್ಷನ್ ಇವಾಗ ನಾನು ಕಂಡಿಡ್ಕೋಬೇಕು. ಸೊ ಇದು ಯು ಎಸ್ ಅಲ್ಲಿ ಯುರೋಪಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ, ಈ ಗಾಡಿಗೆ ಇದನ್ನು ತಗೊಂಡು ರೇಸ್ ಟ್ರ್ಯಾಕ್ಗೆ ಹೊರ್ಟೋಗ್ತಾರೆ. ಸೊ ಅಲ್ಲಿ ಮ್ಯಾಟ್ರ್ ಆಗಲ್ಲ. ಬಟ್ ನೀವು ಎಲ್ಲಾದರೂ ಒಂದು ಕ್ರಿಟಿಕಲ್ ಸಿಚುವೇಶನ್ ಇರ್ಬೇಕಾದ್ರೆ ಎಲ್ಲಾದರೂ ಬಿದ್ದುಬಿಟ್ರೆ ಫಸ್ಟ್ ಏಟ್ ಹೊಡೆಯೋದೇ ರೇಡಿಯೇಟ್ರಿಗೆ. ಸೊ ಆ design maybe it could have been better, I don't know. See, ಒಂದು triumph ಅಂತ ಕಂಪನಿಗೆ ಹೋಗ್ಬಿಟ್ಟು ಡಿಸೈನ್ ನಾಲೆಜ್ ಕೊಡೋ ಅಂತ ಏನು ಗ್ರೇಟೆಸ್ಟ್ ವ್ಲಾಗರ್ ಏನು ನಾನೇನಲ್ಲ, ಬಟ್ ನನಗನ್ಸಿದ್ದು ಆ್ಯಸ್ ಎ ಯೂಸರ್ ನನಗನ್ಸಿದ್ದು ಅದು. ನೆಕ್ಸ್ಟ್ ಫಿಫ್ತ್ ಥಿಂಗ್, ಇದು ಮೊದಲು ಇವಾಗಂತೂ ಸೆಕ್ಸಿಯಾಗಿ ಕಾಣಿಸ್ತದೆ. ಇವಾಗ ನೋಡಿ ಆರ್ ಎಸ್ ಅನ್ನೋದು ಎಷ್ಟು ದೂರದಿಂದ ನೋಡಿದ್ರು ಇವಾಗ ಪ್ರಾಪರ್ ಆಗಿ ಒಂದು ಸ್ಪೋರ್ಟ್ ಬೈಕ್ ಲುಕ್ ಬಂದಿದೆ. ಬಟ್ ಮೊದಲು ನಿಮ್ಗೊಂದು ಫೋಟೋ ಹಾಕ್ತೀನಿ ಇಲ್ಲಿ, ಅಲ್ಲಿ ಆರ್ ಎಸ್ ಅನ್ನೋದು ಒಂದು ಲೈನ್ಸಲ್ಲಿ ಸ್ಟಿಕ್ಕರ್ ಕೊಟ್ಟಿದ್ರು. ಕಮಾನ್ ಗುರು, ಹದಿನೈದುವರೆ ಲಕ್ಷ ಕೊಟ್ಟಿರೋ ಗಾಡಿಗೆ ಆ ಥರ ಕೊಡೋದ, ಈ ಥರ ಇರಬೇಕು ಸ್ಟಿಕ್ಕರಿಂಗ್. ಇಲ್ಲಿ ನೋಡಿ ಸೆವೆನ್ ಸಿಕ್ಸ್ ಫೈವ್ ಎಷ್ಟು ಪರ್ಫೆಕ್ಟ್ ಆಗಿದೆ, ಆರ್ ಎಸ್ ಮಾತ್ರ ಕೆಟ್ಟದಾಗಿ ಕೊಟ್ಟಿದ್ರು. ನಂಗೆ ತುಂಬ ಬೇಜಾರಾಗಿತ್ತು. ಬಟ್ ಎನಿವೇಸ್, ನಾನಿದು ಇಟಲಿಯಿಂದ ಒಂದು ಕಂಪನಿ ಇದೆ, ಅವ್ರ ಹತ್ರನೇ ತರಿಸ್ಕೊಂಡೆ ಈ ಸ್ಟಿಕ್ಕರ್ನ. ಇವಾಗ ನೋಡಿ ಆರ್ ಎಸ್ ಆರ್ ಎಸ್ ಥರ ಕಾಣಿಸ್ತಾ ಇದೆ. ಈ ಗಾಡಿ ಬಗ್ಗೆ ನಾನು ನೆಗೆಟಿವ್ ವಿಡಿಯೋ ಮಾಡ್ತಿದ್ದೀನಿ, ನನಗೆ ನಾನೇ ಮೆಟ್ಟಲ್ ಹೊಡ್ಕೋಬೇಕು. ಈ ಗಾಡೀಲಿ ಈ ಸ್ವಿಚ್ ಗೇರ್ ಇರಲಿ, ಈ ಬಟನ್ ಇರಲಿ, ಈ ಬಟನ್ ಇರಲಿ, ಈ ಬಟನ್ ಇರಲಿ, ಇದಿರಲಿ, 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 ಸೂಪರ್ ಸ್ಮೂತಾಗಿ ಒಂದು ಗುಂಡುಗಿರೋ ಮಗು ನೋಡಿದಿರ ನೀವು, ಆ ಗುಂಡುಗಿರೋ ಮಗುದು ಗಲ್ಲ ಮುಟ್ಟಿದ್ರೆ ಹೆಂಗಿರುತ್ತೆ ನೋಡಿ, ಆ ಥರ ಸಾಫ್ಟ್ ಆಗಿದೆ ಮತ್ತು ಟ್ಯಾಕ್ಟೈಲ್ ಆಗಿದೆ. ಅದು ನನಗೆ ಖುಷಿ ಇದೆ. ಬಟ್ ಈ ಇಂಡಿಕೇಟರ್ ಬಟನ್ ಇದೆಯಲ್ಲ, no, this is not Triumph quality at all. It is too hard. ಅಷ್ಟು ಗಟ್ಟಿ ಅಷ್ಟು ಹಾರ್ಡ್ ಇರೋದು ಬೇಕಾಗಿರ್ಲಿಲ್ಲ. ಫೈನಲ್ ನನಗೆ ವರ್ಸ್ಟ್ ಪಾರ್ಟು ಅನ್ಸಿದ್ದು ಅಂತ ಹೇಳಿದ್ರೆ ಅದು ಈ ಡ್ಯಾಶಲ್ಲಿದೆ. ಈ ಡ್ಯಾಶ್ಗೋಸ್ಕರ ಅಂತಾನೆ ನಾನು ಆರ್ ಎಸ್ ತಗೊಂಡಿದ್ದು ಫಸ್ಟ್ ಆಫ್ ಆಲ್. ಬಟ್ ಏನು ಗೊತ್ತಾ, ಸ್ಟೈಲ್ ನಂಬರ್ ಒನ್ನಲ್ಲಿದ್ರೆ ಓಡೋಮೀಟರ್ ಕಾಣಿಸೋದೇ ಇಲ್ಲ. ನಿಂಗೆ ಓಡೋಮೀಟರ್ ನೋಡಬೇಕು ಅಂತ ಹೇಳಿದ್ರೆ ಸ್ಟೈಲ್ ನಂಬರ್ ಟೂಲೇ ಹೋಗ್ಬಿಟ್ಟು ಸ್ಟೈಲ್ ನಂಬರ್ ಟೂ ಅಲ್ಲಿ ನೋಡ್ತೀನಿ, ತೋರಿಸ್ತೀನಿ ನೋಡಿ, odo one thousand four hundred and sixty six. ಅದು ನೀವು ಸರ್ವಿಸ್ ಡ್ಯೂ ಅಂತ ಬರ್ಸ್ಬೇಕು. ಕಮ್ ಆನ್ triumph, ನೀವು ಒಂದು ಓಡೋಮೀಟರ್ ಸ್ಪೆಸಿಫಿಕ್ ಆಗಿ ಇಷ್ಟು ದೊಡ್ಡ ಸ್ಕ್ರೀನಲ್ಲಿ ಎಲ್ಲೂ ಕೊಡೋಕ್ಕಾಗ್ಲಿಲ್ವಾ? ಸ್ಟೈಲ್ ತ್ರೀಗೆ ಹೋಗ್ತೀನಿ, ಸ್ಟೈಲ್ ತ್ರೀಗೆ ಹೋದ್ರು ಇದೆಯಾ ಓಡೋಮೀಟರು? ಸ್ಟೈಲ್ ತ್ರೀಲಿ ಓಡೋಮೀಟರ್ ಇದೆ. ನನಗೆ ಸ್ಟೈಲ್ ತ್ರೀ ಒಂಚೂರು ಇಷ್ಟ ಇಲ್ಲ, ನನಗೆ ಅದ್ರಲ್ಲಿ ಇಟ್ಕೊಳ್ಳೋಕೆ ಇಷ್ಟನೇ ಇರಲ್ಲ. ಸೊ ನೀವು ನಿಮ್ಮ ಗಾಡೀಲಿ ಎಷ್ಟು ಕಿಲೋಮೀಟರ್ ಮಾಡಿದ್ದೀರಾ ಅಂತ ನೋಡಬೇಕು ಅಂತ ಅಂದರೆ ನೀವು ಸ್ಟೈಲ್ ಟೂ ಅಥವಾ ಸ್ಟೈಲ್ ತ್ರೀಲೇ ಇರಬೇಕು. I mean this is unbelievable ಗೊತ್ತಾ. ಇವಾಗ ತನಕ ನೀವು ನೋಡ್ತಿರೋ ತರ ಒಂದು ಮೇಜರ್ ಪರ್ಫಾರ್ಮೆನ್ಸ್ ಇಶ್ಯೂಸ್ ಅಂತೂ ಇಲ್ಲವೇ ಇಲ್ಲ ಬಾಯ್ಸ್. ಟಾಪ್ ಸಿಕ್ಸ್ ಅಥವಾ ಟಾಪ್ ಸೆವೆನ್ Negative facts about Triumph Street Triple R S ಅಂತ ನೀವು ಅನ್ಕೋಬೋದು, ಬೇರೆ ಇನ್ನು ಏನು ಪ್ರಾಬ್ಲಮ್ ಇಲ್ಲ. ಪಾಸಿಟಿವ್ ವಿಡಿಯೋ ಇವಾಗ ಮಾಡೋಕ್ಕೆ ಕೂತ್ಕೊಂಡ್ರೆ ದಿನಪೂರ್ತಿ ಮಾತಾಡ್ಬೋದು ನಾನು. ಸೊ ಅದು ನೆಕ್ಸ್ಟ್ ಯಾವತ್ತಾದರೂ ಮಾತಾಡ್ತೀನಿ. ವೆಲ್ ಎನಿವೇಸ್, thank god ನನ್ನ ಬೆಲ್ಲ ವಾಪಸ್ ನನಗೆ ಬಂದ್ಲು ನನ್ನ ಕೈಗೆ. ಅದು ಹಾರಿಫಿಕ್ ಹಾರಿಫಿಕ್ ಯೂಲು ಆಕ್ಸಿಡೆಂಟ್ ಆದಮೇಲೆ. ಆ್ಯಂಡ್ ಸ್ಟಿಕ್ಕರೆಲ್ಲ ಹಾಕ್ಬಿಟ್ಟು ನಂದು Triumph Street Triple R ಎಸ್ದು ಹೊಸ ಅಧ್ಯಾಯನೇ ಶುರು ಮಾಡಿದ್ದೀನಿ. ಯಾರ್ಯಾರು ಕಣ್ಣಾಕರೋ ನನ್ನಂಥ ಮಿಡಲ್ ಕ್ಲಾಸ್ ಹುಡುಗನ ಮೇಲೆ, ಅಷ್ಟು ಕಷ್ಟಪಟ್ಟು ತೊಗೊಂಡಿರೋ ಗಾಡಿ ಮೇಲೆ ನಿಮಗೆ ಖುಷಿಯಾಗಿದೆ ಅಂತ ಅನ್ಕೊತೀನಿ. ಬಟ್ ಆ ಥರ ಹೇಳೋಕ್ಕಾಗಲ್ಲ. ಈ ಆಕ್ಸಿಡೆಂಟ್ ಆಗಿರೋ ಪಾರ್ಟ್ ನಾನು ರಿಪ್ಲೇಸ್ ಮಾಡಿಸ್ಲಿಲ್ಲ. ಒಂದು ಮಚ್ಚೆ ಅಥವಾ ಒಂದು ನೆ ಬ್ಲ್ಯಾಕ್ ಪಾಯಿಂಟ್ ಥರ ನನ್ನ ಗಾಡಿ ಮೇಲೆ ಇರಲಿ ಅಂತ, ಏನೇ ಪ್ರಾಬ್ಲಮ್ ಆದರೂ ಈ ಬ್ಲ್ಯಾಕ್ ಪಾಯಿಂಟ್ ತೊಗೊಳುತ್ತೆ. Anyways, I hope I do not hurt you any more Bella. I love you so much. Sorry, ನಿನ್ನ ಬಗ್ಗೆ ಈ ನೆಗೆಟಿವ್ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಯಾರು ಜನರು ಇಲ್ಲ, ಸೊ ನಾನು ನಿನ್ನ ಹತ್ರ ಆರಾಮಾಗಿ ಮಾತಾಡ್ಬೋದು. ನಮ್ಮ ಹುಚ್ಚತನ ನಮಗೆ, ನಮ್ಮ ಪ್ರೀತಿ ನಮಗೆ. ಲವ್ is blind ಅಂತಾರಲ್ಲ, ಲವ್ is mental also. ನಮ್ಮಂಥ ಲವರ್ ಸಿಕ್ಬಿಟ್ರೆ ಇನ್ನೂ ಲೈಫ್ ಬೇರೆ ಥರನೇ ಇರುತ್ತೆ. ಇದೇ ನನಗೆ ತುಂಬ ನೆಗೆಟಿವ್ ಅಂತ ಅನಿಸಿದ್ದು <laughs> ನನಗೆ ಗಾಡಿ ಬಗ್ಗೆ. ನೆಕ್ಸ್ಟು ಬಂದ್ರೋ ಪಾಸಿಟಿವ್ಸ್ ಒಂದೊಂದಾಗಿ ತೋರಿಸ್ತೀನಿ ನೋಡಿ, ನಿಮ್ಗೆ ಯಾವಾಗ ಅನಿಸುತ್ತೆ wow what a bike, what a complete allrounder bike ಅಂತ ಅಂದ್ಬಿಟ್ಟು. Have a great day, bye. Okay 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 sorry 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 ಇನ್ನೂ ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಇದೆ, ಅದು ಮರ್ತೋಗ್ಬಿಟ್ಟು ಅದು ಎಂಡ್ ಆಫ್ the ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಏನು ಅಂತಂದರೆ, ಗಾಡೀಲಿ see Triumph is known for refinement. ಈ ಗಾಡಿ ಕೊಡೋಷ್ಟು ರಿಫೈನ್ಮೆಂಟು ನೆಕ್ಸ್ಟ್ ಕೊಡೋದು ಜಾಪನೀಸ್ ಗಾಡಿಗಳು. ಸಿ ಜಾಪನೀಸ್ ಗಾಡಿ ಎಲ್ಲ ರಿಫೈನ್ಮೆಂಟ್ ರಿಫೈನ್ಮೆಂಟ್ ಅಂತಾರೆ. ಜಪಾನಿಂದ ಆಚೆ ಬಂದರೆ ಯಾರು ರಿಫೈನ್ಮೆಂಟ್ ಕೊಡ್ತಿರೋದು? ಜರ್ಮನ್ಸಲ್ಲಿ B M W S thousand R R definitely refined. ಅದು ಬಿಟ್ಟರೆ ನೆಕ್ಸ್ಟ್ ಟ್ರಯಂಫ್ ಗುರು, ಎಲ್ಲ ಅವ್ರದ್ದು ಟಿಪ್ ಟಾಪ್ ಫಿನಿಶ್ ಎಲ್ಲ ಇರುತ್ತೆ. ಬಟ್ ಬಟ್ ಈ ಮಿರರ್ಸ್ ಇದೆಯಲ್ಲ, ಬಾರ್ ಎಂಡ್ ಮಿರರ್ಸು, ಅದಕ್ಕೊಂಚೂರು ಎಕ್ಸ್ಟ್ರಾ ವೆಯ್ಟ್ಸ್ ಕೊಡ್ಬೋದಾಗಿತ್ತೇನೋ. ಒಂದು ಹಂಡ್ರೆಡ್ ಒನ್ ಟ್ವೆಂಟಿ ದಾಟ್ಬಿಡ್ತು ಅಂತಂದರೆ ಹೆವಿ ವೈಬ್ರೇಟ್ ಆಗುತ್ತೆ. ಥ್ರಾಟಲ್ ಬಿಟ್ಟರೆ ಮಾತ್ರ ತಿರ್ಗಾ ಸ್ಟೆಬಿಲಿಟಿ ಆಗುತ್ತೆ. ಹಿಂದ್ಗಡೆ ಏನು ಬರ್ತಿದೆ ಅಂತ ನೋಡ್ಬೋದು. ಸೊ ಅದೊಂದು ನಾನು ಹೇಳೋಣ ಅಂತ ಅನ್ಕೊಂಡೆ. So that is the final negative point. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಕಡೆ. I am really sorry, ನನಗೆ ಬೈಕೋಬೇಡ. ನಿಮಗೂ ಇಷ್ಟ ಆಗಿದೆ ಅನ್ಕೊತೀನಿ ವೀಡಿಯೋ. ನೆಗೆಟಿವ್ ವೀಡಿಯೋ ಮಾಡೋದಕ್ಕೆ ತುಂಬ ಬೇಜಾರಾಯಿತು. ಬಟ್ ಎನಿವೇಸ್, ಪ್ರಾಕ್ಟಿಕಲಾಗಿ ಇರಬೇಕು ಯಾವತ್ತಿದ್ರು. ಜನರಿಗೂ ಕರೆಕ್ಟಾಗಿ ಏನು ಫ್ಯಾಕ್ಟ್ ಇದೆಯೋ ಅದನ್ನು ಕೊಡೋ ಥರ ಇರಬೇಕು. ಸುಮ್ಮನೆ ಹೈಡ್ ಮಾಡಿಬಿಟ್ಟು ಮುಚ್ಚಿಟ್ಕೊಳ್ಳೋದಲ್ಲ ಎಲ್ಲದನ್ನು. Have a great day, bye.